ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕರ್ನಾಟಕದಲ್ಲಿ ಮಕ್ಕಳ ರಕ್ಷಣೆಗೆ ಹಲವಾರು ಸಾಂಸ್ಥಿಕ ವ್ಯವಸ್ಥೆಗಳಿದೆ. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದೆ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಇದೆ, ಮಕ್ಕಳ ಕಲ್ಯಾಣ ಸಮಿತಿ ಇದೆ, ಪ್ರತಿ ಜಿಲ್ಲೆಯಲ್ಲಿ ಮಕ್ಕಳ ರಕ್ಷಣಾ ಘಟಕಗಳಿದ್ದಾವೆ. ಹೀಗೆ ಹಲವಾರು ವ್ಯವಸ್ಥೆಗಳಿದ್ದಾವೆ. ಅದು ಕೇವಲ ಜಿಲ್ಲಾ ಮಟ್ಟಕ್ಕೋ ತಾಲೂಕು ಮಟ್ಟಕ್ಕೋ ಅಷ್ಟೇ ಸೀಮಿತ ಆಗಿಲ್ಲ. ನಮ್ಮ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಹಂತ, ಅದಕ್ಕಿಂತ ಕೆಳಗಡೆ ಗ್ರಾಮದ ಹಂತಕ್ಕೆ ಕೂಡ ಮಕ್ಕಳ ರಕ್ಷಣಾ ವ್ಯವಸ್ಥೆಗಳು ಅಸ್ತಿತ್ವದಲ್ಲಿದೆ. ಹಾಗಿದ್ದರೆ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಯಾವ ರೀತಿಯಾದಂಥ ಒಂದು ಸಾಂಸ್ಥಿಕ ವ್ಯವಸ್ಥೆ ಕೆಲಸ ಮಾಡ್ತಾ ಇದೆ ಅನ್ನೋದು ಈ ವಿಡಿಯೋದ ಭಾಳ ಮುಖ್ಯವಾದ ವಿಷಯ. ಈ ದಿನ ಕರ್ನಾಟಕದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಅಸ್ತಿತ್ವದಲ್ಲಿರಬೇಕಾದ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿದ್ದೇನೆ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಆತ್ಮೀಯರೇ, ಮಕ್ಕಳು ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಬಹಳ ದೊಡ್ಡ ಭಾಗ. ಅದರಲ್ಲಿ ಶೇಕಡ ನಲವತ್ತೆರಡರಷ್ಟು ಮಕ್ಕಳಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಅದನ್ನು ನೀವು ತಗೊಂಡ್ರೆ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಪರ್ಸೆಂಟ್ ಮಕ್ಕಳು ಗ್ರಾಮೀಣ ಭಾಗದಲ್ಲಿ ವಾಸ ಇದ್ದಾರೆ. ಅವರ ಹಕ್ಕುಗಳನ್ನು ಮತ್ತು ಅವರ ರಕ್ಷಣೆ ಮಾಡುವ ಕೆಲಸ ಸ್ಥಳೀಯಾಡಳಿತದ ಆದ್ಯ ಕರ್ತವ್ಯ. ನಮ್ಮ ಗ್ರಾಮೀಣ ಸ್ಥಳೀಯಾಡಳಿತ ಅಂದರೆ ಅದು ನಮಗೆ ಹತ್ತಿರದಲ್ಲೇ ಕೈಗೆ ಸಿಗುವ ಗ್ರಾಮ ಪಂಚಾಯಿತಿ. ಹಾಗಿದ್ದರೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ವ್ಯವಸ್ಥೆ ಇದೆ, ಯಾವ ಸಮಿತಿ ಇದೆ, ಆ ಸಮಿತಿಯ ಕೆಲಸ ಏನು, ಆ ಸಮಿತಿಯಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋನ ಅನ್ನುವ ವಿಷಯವನ್ನು ನಾವು ಮಾತನಾಡೋಣ. ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಂದೆ ನಮ್ಮ ರಾಜ್ಯದ ಗ್ರಾಮ ಪಂಚಾಯಿತಿಗಳಲ್ಲಿ ಬಾಲ್ಯ ವಿವಾಹಕ್ಕೆ ಸಂಬಂಧಿಸಿದಂತೆ, ಮಕ್ಕಳ ಮತ್ತು ಮಹಿಳೆಯರ ಕಳ್ಳ ಸಾಗಣೆಯನ್ನು ತಡೆಗಟ್ಟುವುದಕ್ಕೆ ಸಂಬಂಧಿಸಿದಂತೆ ಹಾಗೂ ಮಕ್ಕಳ ರಕ್ಷಣೆಗೆ ಸಂಬಂಧಿಸಿದಂತೆ ಮೂರ್ನಾಲ್ಕು ಸಮಿತಿಗಳು ಅಸ್ತಿತ್ವದಲ್ಲಿದ್ದವು. ಇದೆಲ್ಲವನ್ನ ವಿಲೀನಗೊಳಿಸಿ ಎರಡು ಸಾವಿರದ ಒಂಬತ್ತರಿಂದ ಸಾರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ನಂತರ ಪಂಚಾಯಿತಿ ಮಟ್ಟದಲ್ಲಿ ಒಂದು ಮಹಿಳೆಯರು ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅನ್ನುವ ಒಂದು ಏಕಮಾತ್ರ ಸಮಿತಿಯನ್ನು ಇರಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಸಾಕಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಇದು ಕ್ರಿಯಾಶೀಲವಾಗಿ ರಚನೆ ಆಗಿರೋದು ಮತ್ತು ಕ್ರಿಯಾಶೀಲವಾಗಿ ತೊಡಗಿಸ್ಕೊಂಡಿರೋದನ್ನು ನೋಡ್ಬೋದು. ಇನ್ನೂ ಸಾಕಷ್ಟು ಪಂಚಾಯಿತಿಗಳಲ್ಲಿ ಈ ಒಂದು ಕಾವಲು ಸಮಿತಿ ರಚನೆ ಆಗಬೇಕು ಮತ್ತು ಪ್ರಾಪರಾಗಿ ಕೆಲಸ ಮಾಡಬೇಕಾದಂಥ ಅಗತ್ಯತೆಯನ್ನು ಕೂಡ ನಾವು ನೀವು ಗಮನಿಸಿದ್ದೇವೆ.
ಹಾಗಿದ್ದರೆ ಇಂಥ ಒಂದು ಸಮಿತಿಯಲ್ಲಿ ಯಾರೆಲ್ಲ ಇರೋ ಇರಬೇಕು ಆ ಸಮಿತಿ ಅಂತ ನೋಡೋದಾದರೆ, ಮೊದಲಿಗೆ ಈ ಒಂದು ಸಮಿತಿಯ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯಾರಿರ್ತಾರೋ ಅವರು ಈ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಪ್ರಿಫರಬಲಿ ಮಹಿಳೆ ಇರೋದು ಭಾಳ ಮುಖ್ಯ. ಎರಡನೇದು, ಈ ಸಮಿತಿಗೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಇದರ ಉಪಾಧ್ಯಕ್ಷರಾಗಿರ್ತಾರೆ. ಒಂದು ವೇಳೆ ಅಲ್ಲಿ ಉಪಾಧ್ಯಕ್ಷರು ಪುರುಷ ಆಗಿದ್ದರೆ ಮಹಿಳಾ ಸದಸ್ಯರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮೂರನೇದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎರಡು ಗ್ರಾಮ ಪಂಚಾಯಿತಿ ಸದಸ್ಯರು, ಅದರಲ್ಲಿ ಒಬ್ಬರು ಮಹಿಳೆಯರು ಕಡ್ಡಾಯವಾಗಿರೋದನ್ನು ಎನ್ಶೋರ್ ಮಾಡ್ಕೋಬೇಕು. ನಾಲ್ಕನೇದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ಥಳೀಯ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಎಲ್ಲಿ ಪಂಚಾಯತಿ ಇದೆಯೋ ಆ ಊರಿಂದು ಇಬ್ಬರು ಶಿಕ್ಷಕರನ್ನು ನೀವು ತಗೋಬೇಕು. ಅದರಲ್ಲಿ ಮುಖ್ಯೋಪಾಧ್ಯಾಯ ಒಂದು ವೇಳೆ ಪುರುಷರಾಗಿದ್ದರೆ ಮಹಿಳೆಯ ಶಿಕ್ಷಕರನ್ನ ಆಯ್ಕೆ ಮಾಡ್ಕೋಬೇಕು. ಇದನ್ನು ಬಿ ಅವರು ಸೆಲೆಕ್ಟ್ ಮಾಡಬೇಕು, ಯಾರು ಇದರ ಸದಸ್ಯರಾಗಿರಬೇಕು ಅಂತ. Next V A, village accountant ಕೂಡ ಒನ್ ಆಫ್ the member. ಅದೇ ರೀತಿ ಎ ಎನ್ ಎಂ ಅಥವಾ ಮತ್ತು ಆಶಾ ಕಾರ್ಯಕರ್ತೆ ಇವ್ರನ್ನ ಸೆಲೆಕ್ಟ್ ಮಾಡಬೇಕು. ಯಾರು ಸೆಲೆಕ್ಟ್ ಮಾಡಬೇಕು? ಟಿ ಎಚ್ ಒ ಇದನ್ನು ನಾಮನಿರ್ದೇಶನ ಮಾಡಬೇಕು, ಈ ಪಂಚಾಯತಿಗೆ ಈ ಸಮಿತಿಗೆ ಯಾರು ಇರಬೇಕು ಅಂತ. ಅದೇ ರೀತಿ ಪೊಲೀಸ್ ಇಲಾಖೆ ವತಿಯಿಂದ ಆ ಪಂಚಾಯತಿ ವ್ಯಾಪ್ತಿಯ ಬೀಟ್ ಪೊಲೀಸ್ ಯಾರಿರ್ತಾರೆ ಅವರು ಇದು ಸದಸ್ಯರಾಗಿರ್ತಾರೆ. ಮತ್ತು ಅಂಗನವಾಡಿಯ ಮೇಲ್ವಿಚಾರಕ್ಕೆ ಅಂದರೆ I C D S ಮೇಲ್ವಿಚಾರಕ್ಕೆ ಯಾರಿದ್ದಾರೋ ಅವರು ಇದಕ್ಕೆ ಸದಸ್ಯರಾಗಿರ್ತಾರೆ. ಸಿ ಡಿ ಪಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದೇ ರೀತಿ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಕ್ಕಳ ಜೊತೆಗೆ ಕೆಲಸ ಮಾಡ್ತಿರುವ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿದ್ದರೆ ಅದರ ಒಬ್ಬರು ಪ್ರತಿನಿಧಿಯನ್ನು ಇದರ ಸದಸ್ಯರನ್ನಾಗಿ ಆಯ್ಕೆ ಮಾಡ್ಕೋಬೇಕು. ಹಾಗೆ ಅಂಗನವಾಡಿಯ ಕಾರ್ಯಕರ್ತೆ ಕೂಡ ಇದರಲ್ಲಿ ಒಬ್ಬರು ಸದಸ್ಯರಿರ್ತಾರೆ. ಮತ್ತು ಆ ಪಂಚಾಯಿತಿ ವ್ಯಾಪ್ತಿಲಿ ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಯಾರು ಇದರ ಮೆಂಬರ್ ಆಗಿರಬೇಕು ಅಂತ C D P O nominate ಮಾಡಬೇಕಾಗತ್ತೆ. ಮತ್ತು ಪ್ರತಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸ್ತ್ರೀಶಕ್ತಿ ಸಂಘಗಳಿದೆ, ಅದರ ಒಕ್ಕೂಟದ ಒಬ್ಬರು ಪ್ರತಿನಿಧಿ ಇದರಲ್ಲಿ ಸದಸ್ಯರಾಗಿರಬೇಕು. ಅದೇ ರೀತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿ ಮತ್ತು ಒಬ್ಬ ವಿದ್ಯಾರ್ಥಿನಿ, ಒಂದು ಹುಡುಗ ಒಂದು ಹುಡುಗಿಯನ್ನ ಆಯ್ಕೆ ಮಾಡಬೇಕಾಗುತ್ತೆ. ಈ ಪ ಈ ಒಂದು ಏನು ನಮ್ಮ ಕಾವಲು ಸಮಿತಿ ಏನಿದೆ, ಈ ಸಮಿತಿಯ ಆ ಒಂದು ಸದಸ್ಯ ಕಾರ್ಯದರ್ಶಿಯಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಥವಾ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಇದರ ಮೆಂಬರ್ ಸೆಕ್ರೆಟರಿ ಆಗಿದ್ದು, ಈ ಸಮಿತಿ ನಿಯಮಿತವಾಗಿ ಸಭೆ ಸೇರುವುದನ್ನು, ಕ್ರಿಯಾಶೀಲವಾಗಿ ಕೆಲಸ ಮಾಡ್ಕೋಬೇಕಾಗಿರೋದನ್ನು ಎನ್ಶೋರ್ ಮಾಡ್ಕೋಬೇಕಾಗಿರುವಂತಹ ಜವಾಬ್ದಾರಿ ನಮ್ಮ ಪಿ ಡಿ ಒ ಅಥವಾ ಸೆಕ್ರೆಟರಿದಾಗಿರುತ್ತೆ. ಇವರಿಷ್ಟು ಕಮಿಟಿಯಲ್ಲಿ ಯಾರಿರಬೇಕು ಅನ್ನೋದರ ಕುರಿತಾದಂಥ ಮಾಹಿತಿ. ಹಾಗಿದ್ರೆ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ಮುಖ್ಯವಾದಂಥ ಕೆಲಸಗಳೇನು ಅಂತ ನೋಡೋದಾದರೆ, ಮೊದಲಿಗೆ ಹದಿನೆಂಟು ವರ್ಷದೊಳಗಿನ ಎಲ್ಲ ಹೆಣ್ಣುಮಕ್ಕಳು ಹಾಗೂ ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳ ಮಾಹಿತಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನಿದೆ ಇದ್ದಾರೆ ಅವ್ರದ್ದು ಒಂದು ಮಾಹಿತಿಯನ್ನು ಪಂಚಾಯಿತಿಯಲ್ಲಿ ಈ ಸಮಿತಿ ನಿರ್ವಹಿಸಬೇಕು, ಮಾಹಿತಿ ಇಟ್ಕೊಂಡಿರಬೇಕು. ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರುವಂತಹ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯ ಸುತ್ತೋಲೆ ಏನಿದೆ ಅದರಲ್ಲಿ ನಾಲ್ಕು ಪುಟಗಳ ಅನುಬಂಧದಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂಥ ಯಾವೆಲ್ಲ ಮಾಹಿತಿಯನ್ನು ಇಟ್ಕೋಬೇಕು ಅಂತ ಒಂದು ಫಾರ್ಮೆಟ್ನ ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕೊಟ್ಟಿದೆ. ಆ ಒಂದು ನಮೂನೆಯನ್ನು ಆಧರಿಸಿ ಮಾಹಿತಿಯನ್ನು ಇಟ್ಕೊಳ್ಳುವಂಥದ್ದು ಇಂಪಾರ್ಟೆಂಟು. ಅದೇ ರೀತಿ ಗ್ರಾಮ ಪಂಚಾಯಿತಿ ಇರ್ಬೋದು, ಶಾಲೆ, ಪೊಲೀಸ್ ಠಾಣೆ, ಅಂಗನವಾಡಿ, ಮಹಿಳಾ ಸ್ವಸಹಾಯ ಸಂಘ, ಯುವಜನ ಸಂಘಟನೆಗಳು, ಇವರೆಲ್ಲ ಸ್ಟೇಕ್ ಹೋಲ್ಡರ್ಸ್ ಭಾಗಿದಾರರು ಯಾರಿದ್ದಾರೆ ಇವರೆಲ್ಲರ ಜೊತೆ ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳುವಂಥದ್ದು ಕೂಡ ಈ ಸಮಿತಿಯ ಮುಖ್ಯವಾದಂಥ ಕೆಲಸಗಳಲ್ಲಿ ಒಂದು. ಮತ್ತು ಮಹಿಳೆ ಮತ್ತು ಮಕ್ಕಳ ಅನೈತಿಕ ಕಳ್ಳಸಾಗಣೆಗೆ ಒಳಗಾಗುವಂಥ ಸಂದರ್ಭಗಳು ಇದೆಯಾ, ಅಥವಾ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ತಲೆದೋರಬಹುದಾದಂಥ ಸಮಸ್ಯೆಗಳು ಏನಿದಾವೆ, ಯಾವ ರೀತಿಯಾದಂಥ ಪ್ರಾಬ್ಲಮ್ಸು ಕಾಣ್ತಾ ಇದ್ದೀವಿ ಅನ್ನುವ ಪ್ರಾಬ್ಲಮ್ ಅನಾಲಿಸಿಸ್ ಮಾಡುವಂಥದ್ದು, ಅದಕ್ಕೆ ಪರಿಹಾರವನ್ನು ರೂಪಿಸುವ ಕಾರ್ಯತಂತ್ರವನ್ನು ರೂಪಿಸುವುದು ಕೂಡ ಇದರ ಬಹಳ ಮುಖ್ಯವಾದಂಥ ಒಂದು ಜವಾಬ್ದಾರಿ. ಅದ್ರ ಜೊತೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಥರದ ಮಕ್ಕಳ ಮತ್ತು ಮಹಿಳೆಯರ ಕಳ್ಳಬಹುದು, ಬಾಲ್ಯ ವಿವಾಹ ಇರ್ಬೋದು, ಮಕ್ಕಳ ಮೇಲೆ ಮತ್ತು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದಂತಹ ಏನು ಪ್ರಕರಣಗಳ ಮಾಹಿತಿ ಇರ್ಬೋದು, ಈ ಅದಕ್ಕೆ ಸಂಬಂಧಪಟ್ಟಂಥ ಕಾಯ್ದೆಗಳ ವ್ಯಾಪಕವಾದಂಥ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಶಾಲೆಗಳಿದ್ದಾವೆ, ಅಂಗನವಾಡಿಗಳಿದ್ದಾವೆ, ಇಲ್ಲೆಲ್ಲ ಕೂಡ. ಈಗ ಉದಾಹರಣೆ ಬಾಲ ವಿಕಾಸ ಸಮಿತಿ ಇದೆ, ಎಸ್ ಡಿ ಎಮ್ ಸಿ ಕೂಡ ಇದೆ, ಹಾಗಾಗಿ ಪಿ ಯು ಕಾಲೇಜುಗಳಿರುತ್ತೆ. ಇಲ್ಲೆಲ್ಲ ಕೂಡ ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಿಸಿದಂಥ ಅವರ ಮೇಲಿನ ಆಗಬಹುದಾದಂಥ ದೌರ್ಜನ್ಯಗಳ ಕುರಿತು ವ್ಯಾಪಕವಾದಂಥ ಪ್ರಚಾರ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಯಲ್ಲೇ ಈ ಪಂಚಾಯತಿ ವ್ಯಾಪ್ತಿಯಿಂದ ವಲಸೆ ಹೋದ ಒಂದು ಕುಟುಂಬಗಳಿದ್ರೆ ಅದರ ದಾಖಲೆ, ಅವ್ರು ಎಲ್ಲೋದ್ರು, ಎಲ್ಲಿದ್ದಾರೆ, ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಾಹಿತಿಯನ್ನು ಇಟ್ಕೊಳ್ಬೇಕಾಗತ್ತೆ. ಹಾಗೆ ಈ ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿಯ ದುಷ್ಪರಿಣಾಮಗಳ ಬಗ್ಗೆ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ, ಆ ಸಂಬಂಧ ಇರುವ ಕಾಯ್ದೆಗಳ ಬಗ್ಗೆ ಅರಿವು ಮೂಡಿಸುವಂಥ ಒಂದು ಕೆಲಸ ಮಾಡಬೇಕು. ಒಂದು ವೇಳೆ ಯಾರಾದರೂ ಈ ಥರದ್ದು ಮಾಡ್ತಾ ಇದ್ರೆ ಅದನ್ನು ಸಂಬಂಧಪಟ್ಟಂತಹ ಮಾಹಿತಿಯನ್ನು ಸಂಗ್ರಹಿಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಅದೇ ರೀತಿ ಶಾಲೆ ಬಿಟ್ಟ ಮಕ್ಕಳ ಸಮೀಕ್ಷೆಯನ್ನು ನಡೆಸೋದಕ್ಕೆ ಈಗಾಗಲೇ ನಾವು ಮಾತಾಡಿದ್ವಿ, ಶಿಕ್ಷಣ ಪಡೆ ಇದೆ ಪ್ರತಿ ಪಂಚಾಯಿತಿಯಲ್ಲಿ. ಆ ಶಿಕ್ಷಣ ಪಡೆಯಲ್ಲಿ ಏನು ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಏನಾಯಿತು, ಅಲ್ಲೇನಾಗ್ತಾ ಇದೆ ಅಂತ ಏನು ಚರ್ಚೆ ಮಾಡಿರ್ತಾರಲ್ಲ, ಆ ಅಜೆಂಡವನ್ನು ಇಲ್ಲೇ ತಗೊಂಡು ಶಾಲೆ ಬಿಟ್ಟಂಥ ಮಕ್ಕಳನ್ನ ಮೇನ್ ಸ್ಟ್ರೀಮ್ ಮಾಡುವಂಥ ಕೆಲಸ ಮತ್ತು ಅಲ್ಲಿ ಮಕ್ಕಳು ಎದುರಿಸ್ತಿರೋ ಸವಾಲುಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಸಂಬಂಧಿಸಿದಂಥ ಇಲಾಖೆಗಳ ಜೊತೆಗೆ ಪತ್ರ ವ್ಯವಹಾರ ಮಾಡುವಂಥ ಕೆಲಸ ಕೂಡ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಮಾಡಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ, ಅವರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ಅವರ ವಿದ್ಯಾಭ್ಯಾಸಕ್ಕೆ ಸ ಏನಿದೆಯಲ್ಲ ಆ ಅವಕಾಶಗಳು, ಸವಲತ್ತುಗಳು, ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇದೆಯಾ ಅದನ್ನು ಎನ್ಶೋರ್ ಮಾಡ್ಕೋಬೇಕು. ಈಗ ಉದಾಹರಣೆಗೆ ಕ್ರೀಡಾ ಶ ಪಂಚಾಯಿತಿ ಅನುದಾನದಲ್ಲಿ ಶೇಕಡ ಎರಡರಷ್ಟು ಕ್ರೀಡಾ ಅನುದಾನ ಸರಿಯಾಗಿ ಸಿಲ ತಲುಪುವಂಥದ್ದು, ಶೇಕಡ ಐದು ಪರ್ಸೆಂಟ್ ವಿಕಲಚೇತನರ ಅನುದಾನ ಸರಿಯಾಗಿ ಅನುಷ್ಠಾನ ಆಗ್ತಾ ಇದೆಯಾ, ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಅಂತ ಎನ್ಶೋರ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಎಸ್ ಸಿ ಎಸ್ ಟಿಗಳಿಗಿರುವಂಥ ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಸದ್ಬಳಕೆ ಆಗ್ತಾ ಇದೆಯಾ ಅಂತ ಎನ್ಶೋರ್ ಮಾಡ್ಕೊಳ್ಳೋದು, ಸಂಕಷ್ಟದಲ್ಲಿರೋ ಮಕ್ಕಳನ್ನ ಗುರುತಿಸುವುದು, ಅವರಿಗೆ ಈ ಅನುದಾನಗಳ ಒಂದು ಮಾಹಿತಿಯನ್ನು ಕೊಟ್ಟು ಅವ್ರನ್ನ ಫಲಾನುಭವಿಯಾಗಿ ರೂಪಿಸ್ಕೊಳ್ಳುವಂಥದ್ದಿರ್ಬೋದು, ಆ ಜವಾಬ್ದಾರಿನ ನಿರ್ವಹಿಸುವಂಥದ್ದು. ನಂತರ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಮತ್ತು ನಾನು ಬಾಲ್ಯ ವಿವಾಹನ ಬೆಂಬಲಿಸಲ್ಲ ಅಂತ ಒಂದು ಎಲ್ಲ ಫಲ ಫಲಾನುಭವಿಗಳು ಯಾರು ಗ್ರಾಮ ಪಂಚಾಯತಿಯಿಂದ ಏನೇ ಸೌಲಭ್ಯ ತಗೊಂಡ್ರು ಅವ್ರ ಹತ್ರ ಒಂದು ಬದ್ಧತಾ ಪತ್ರಕ್ಕೆ ಸೈನ್ ತಗೊಳ್ಳುವಂಥದ್ದು ಕೂಡ ನಮ್ಮ ಈ ಒಂದು ಸಮಿತಿ ಅದನ್ನು ಮೇಲುಸ್ತುವಾರಿ ಮಾಡಬೇಕು, ಅದು ಆಗ್ತಾ ಇದೆಯಾ ಅಂತ ಎನ್ಶೋರ್ ಮಾಡ್ಕೋಬೇಕು. ಮತ್ತು ಶಾಲೆಯಿಂದ ಹೊರಗು ಹೊರಗುಳಿದಂತಹ ಪ್ರಾಯಪೂರ್ವ ಮಕ್ಕಳಿಗೆ ವಿವಿಧ ರೀತಿಯಾದಂಥ ಕೌಶಲ್ಯ ತರಬೇತಿಯನ್ನು ಮಾಡುವಂಥದ್ದು, ಸ್ಕಿಲ್ ಡೆವಲಪ್ಮೆಂಟಿಗೆ ಏನಾದರೂ ನಮ್ಮಲ್ಲಿ ಅವಕಾಶಗಳಿದೆಯಾ, ಅದನ್ನು ಹೇಗೆ ಮಾಡ್ಬೋದು ಸ್ಥಳೀಯವಾಗಿ ಅಂತ ನೋಡ್ಕೊಳ್ಳುವಂಥದ್ದು, ಉತ್ತಮ ಅಂಕ ಪಡೆದಂತಹ ಒಳ್ಳೆ ಸಾಧನೆ ಮಾಡಿದಂಥ ಮಕ್ಕಳನ್ನು ಕರೆದು ಗೌರವಿಸುವ, ಗುರುತಿಸುವ ಕೆಲಸವನ್ನು ಮಾಡುವಂಥದ್ದು, ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಚೆನ್ನಾಗಿರುವುದಕ್ಕೆ ಬೇಕಾದಂಥ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನು ರೂಪಿಸುವಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಯೋಜಿಸುವಂಥದ್ದು, ಹೀಗೆ ಅದರಲ್ಲೂ ವಿಶೇಷವಾಗಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಂತೂ ಕಡ್ಡಾಯವಾಗಿ ಶಾಲೆಗಳಲ್ಲಿ ಇರೋ ರೀತಿ ಎನ್ಶೋರ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಹೀಗೆ ನಮ್ಮ ಪಂಚಾಯತ್ ಮಟ್ಟದಲ್ಲಿ ಯಾವುದೇ ರೀತಿಯಂಥ ರೈತರು, ಕಾರ್ಮಿಕರು, ಮಕ್ಕಳು, ಹೊಲ, ಗದ್ದೆ, ಜೀತ, ಸಂಬಳಕ್ಕೆ ಈ ಥರದ್ದೇನಾದರೂ ಕಂಡು ಬಂದರೆ ಅವ್ರ ಮೇಲೆ ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡುವಂಥದ್ದು. ಮತ್ತು ವಿ ಮೂಢನಂಬಿಕೆಗಳನ್ನು ನಾವು ಸಾಕಷ್ಟು ಬಾರಿ ನೋಡ್ತಾ ಇರ್ತೀವಿ. ಉದಾಹರಣೆಗೆ ಬಾಣಂತಿಯರನ್ನು, ಗರ್ಭಿಣಿಯರನ್ನು ಊರಿಂದ ಹೊರಗಡೆ ಇಡುವಂಥದ್ದು ಸಾಕಷ್ಟು ಪ್ರಕರಣಗಳು ರಾಜ್ಯದಲ್ಲಿ ಕಂಡುಬರ್ತಾ ಇದೆ ಇವತ್ತಿಗೂ ಕೂಡ. ವಿಕಲಚೇತನರಾಗಿದ್ದರೆ ಆ ಅಮಾವಾಸ್ಯೆ ದಿನ ಅಥವಾ ಗ್ರಹಣದ ದಿನ ಅವರನ್ನು ಗುಂಡಿಗಳಲ್ಲಿ ಅಪ್ಟು ಕತ್ತಿನವರೆಗೂ ಮುಚ್ಚುವಂಥದ್ದು ಎಷ್ಟೋ ಬಾರಿ ವರದಿಯಾಗಿರುವಂಥದ್ದನ್ನು ನಾವು ನೋಡ್ತೀವಿ. ಆ ಆ ಥರದ ಮೂಢನಂಬಿಕೆಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದೆ ಅಂತ ಗುರುತಿಸಿ ಅಲ್ಲಿ ಸಂಬಂಧಪಟ್ಟವ್ರ ಜೊತೆ ಸಮಾಲೋಚನೆಗಳನ್ನು, ಅವ್ರ ಜೊತೆ ಸ ಏನು ಮಾತನಾಡುವ, ಅವ್ರಿಗೆ ಒಂದು ಸಲಹೆ ಸೂಚನೆಗಳನ್ನು ಕೊಡುವ, ಅವರ ಮನಪರಿವರ್ತನೆ ಮಾಡೋ ಕೆಲಸ, ಒಂದು ವೇಳೆ ಇದೆಲ್ಲವನ್ನು ಮೀರಿದಾಗ ಅವರು ಕಾನೂನು ಕ್ರಮಕ್ಕೆ ಶಿಫಾರಸು ಮಾಡುವಂಥ ಕೆಲಸ, ಇದನ್ನು ಎನ್ಶೋರ್ ಮಾಡ್ಕೊಳ್ಳುವಂಥದ್ದು. ಮತ್ತು ಪ್ರತಿ ಪಂಚಾಯಿತಿಯಲ್ಲಿ ಕೂಡ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ವಿಶೇಷ ಗ್ರಾಮ ಸಭೆಗಳು ಮಾಡಬೇಕು ಅಂತ ಆದೇಶ ಇದೆ. ಪ್ರತಿ ವರ್ಷ ಅದು ಆಗ್ತಾ ಇದೆಯಾ, ಆ ಸಭೆ ಸರಿಯಾಗಿ ನಡೀತಾ ಇದೆಯಾ, ಮತ್ತು ಆ ಸಭೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ಈ ಈ ವಿಷಯಗಳನ್ನು ಮೇಲುಸ್ತುವಾರಿ ಮಾಡುವ, ಅದನ್ನು ಚರ್ಚಿಸುವ ಮತ್ತು ಅದಕ್ಕೆ ಸೂಕ್ತ ಪರಿಹಾರ ಉಪಾಯಗಳನ್ನು ರೂಪಿಸುವಂಥ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಮತ್ತು ಪ್ರತಿ ಶಾಲೆಗಳಲ್ಲಿ ಇರಬಹುದಾದಂಥ ಮಕ್ಕಳ ಹಕ್ಕುಗಳ ಕ್ಲಬ್ಬು, ಮೀನಾ ತಂಡ, ಮಕ್ಕಳ ಸುರಕ್ಷತಾ ಸಮಿತಿ ರಚನೆ ಆಗಿದೆಯಾ, ಅದು ಪ್ರಾಪರಾಗಿ ಕೆಲಸ ಮಾಡ್ತಾ ಇದೆಯಾ ಅಂತ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯದ್ದಾಗಿರುತ್ತೆ. ನೋಡಿ, ಎಷ್ಟೆಲ್ಲ ಕೆಲಸ ನಮ್ಮ ಈ ಒಂದು ಸಮಿತಿ ಮಾಡಬೇಕಾಗಿರೋದನ್ನು ನೋಡ್ಬೋದು. ಆದರೆ ಇದು ನಿಜಕ್ಕೂ ನಮ್ಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಸಾಧ್ಯ ಆಗ್ತಾ ಇದೆಯಾ ಅಂತ ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಬೇಕು. ಇದೆಲ್ಲವೂ ನಿಜವಾಗ್ಲೂ ಸಾಧ್ಯ ಆಯಿತು ಅನ್ನೋದಾದರೆ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಏನು ಕನಸಿದೆ, ನಮ್ಮ ಪ್ರತಿಯೊಂದು ಪಂಚಾಯತಿ ಕೂಡ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿ ಆಗಬೇಕು ಅಂತ. ಅದಕ್ಕಾಗಿ ನವೆಂಬರ್ ಹದಿನಾಲ್ಕರಿಂದ ಜನವರಿ ಇಪ್ಪತ್ನಾಲ್ಕರವರೆಗಿನ ಹತ್ತು ವಾರಗಳನ್ನು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿ ಅಭಿಯಾನ ಅಂತಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈ ಈ ಒಂದು ಮಹಿಳೆ ಮತ್ತು ಮಕ್ಕಳ ಕಾವಲು ಸಮಿತಿ ಏನಿದೆ, ಇದು ನಿಜವಾಗಿಯೂ ಸರಿಯಾದ ರೀತಿಯಾದಂಥ ಪರಿಣಾಮಕಾರಿಯಾಗಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ದೇ ಆದರೆ ನಮ್ಮ ಕರ್ನಾಟಕದ ಎಲ್ಲ ಐದು ಸಾವಿರದ ಒಂಬೈನೂರ ಎಪ್ಪತ್ತಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿಗಳೇನಿದ್ದಾವೆ ಅವು ಮಕ್ಕಳ ಸ್ನೇಹಿ ಆಗ್ತವೆ ಮತ್ತು ಮಕ್ಕಳ ಹಕ್ಕುಗಳನ್ನು ತಳಮಟ್ಟದಲ್ಲಿ ನಾವು ಗೌರವಿಸೋಕ್ಕೆ ಸಾಧ್ಯ ಆದರೆ, ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆದರೆ ನಿಜವಾಗ್ಲೂ ಕರ್ನಾಟಕ ಮಕ್ಕಳಿಗೆ ಅದ್ಭುತವಾದಂತಹ ಒಂದು ವಾಸಯೋಗ್ಯ ಮತ್ತು ಮಕ್ಕಳ ಸ್ನೇಹಿಯಾದಂಥ ರಾಜ್ಯವಾಗಿ ರೂಪುಗೊಳ್ಳುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಹಿನ್ನೆಲೆಯಲ್ಲಿ ತೊಡಗಿಸ್ಕೊಳ್ಳೋಣ, ಕ್ರಿಯಾಶೀಲವಾಗಿ ಕೆಲಸ ಮಾಡೋಣ. ನಮ್ಮ ನಮ್ಮ ಪಂಚಾಯಿತಿಗಳಲ್ಲಿ ಇದೆಲ್ಲವೂ ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ನಾವು ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಹೇಳಿ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯದ ಜೊತೆ ನಿಮ್ಮ ಜೊತೆ ಆಗ್ತೀನಿ. ದಯವಿಟ್ಟು ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.